ನೋಡಿ, ನಾನೊಂದು ಇದ್ಕಿದ ಬೇಳೆ ಕೈಮಾ ಸಾರು ಮಾಡಿದ್ದೀನಿ. ನೋಡಿ, ಅದ್ರ ಜೊತೆಗೆ ಮುದ್ದೆ ಎಷ್ಟು ಘಮ ಘಮ ಅಂತಂತಂದರೆ ಈ ಚಳಿಗೆ ಮಳೆಗೆ ಇದ್ಕಿದ ಬೇಳೆ ಸಾರು, ಅದ್ರ ಜೊತೆ ಕೈಮಾ. ಮಟನ್ ಹಾಕಿದ್ರು ಚೆನ್ನಾಗಿದೆ. ನಾನು ಸ್ವಲ್ಪ ಮಟನ್ ಹಾಕಿದ್ದೀನಿ, ಸ್ವಲ್ಪ ಕೈಮಾನು ಹಾಕಿದ್ದೀನಿ. ನೋಡಿ, ತುಂಬ ಚೆನ್ನಾಗಿದೆ. ಏನಕ್ಕಂದ್ರೆ ಇವಾಗ ಇನ್ನು ನೆಕ್ಸ್ಟ್ ಮಂತ್ ಇನ್ನು ಚಿಕನ್ ಮಟನ್ ತಿನ್ನೋಕ್ಕೆ ಅದಕ್ಕೋಸ್ಕರ ಮಾಡಿದ್ದೀನಿ. ಎಷ್ಟು ಚೆನ್ನಾಗಿದೆ ನೋಡಿ. ಬನ್ನಿ, ಇದು ಹೇಗೆ ಮಾಡಿದೆ, ಏನೇನು ಹಾಕಿದ್ದೀನಿ ಅಂತ ಒಂದ್ಸಲ ನೋಡೋಣ, ಕ್ಲಿಪ್ಪಿಂಗ್ ನೋಡ್ಕೊಂಡು ಬರೋಣ. ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಶಶಿ ಮಾತಾಡ್ತಾ ಇದ್ದೀನಿ. ಇವತ್ತು ಒಂದು ರೆಸಿಪಿ ತೊಗೊಂಡು ಬಂದಿದ್ದೀನಿ. ಏನಪ್ಪ ಅಂದರೆ ನೋಡಿ, ಕಾಣ್ತಾ ಇದೆಯಾ? ಸ್ವಲ್ಪ ಶುಂಠಿ, ಒಂದೆರಡು ಈರುಳ್ಳಿ, ಒಂದು ಬೆಳ್ಳುಳ್ಳಿ, ಎರಡು ಟೊಮೊಟೊ, ಸ್ವಲ್ಪ ತುರಿದಂಥ ತೆಂಗಿನಕಾಯಿ, ಸ್ವಲ್ಪ ಕೊತ್ತಂಬರಿ. ಇನ್ನು ಮಿಕ್ಕಿದ ಮಸಾಲೆ ತೋರಿಸ್ತೀನಿ. ಫಸ್ಟ್ ಇದನ್ನೆಲ್ಲ ಎಣ್ಣೆ ಹಾಕಿ ಚೆನ್ನಾಗಿ ಹುರ್ಕೊಂಡು ಬರ್ತೀನಿ. ಆಮೇಲೆ ಹೇಳ್ತೀನಿ ಏನಕ್ಕಂತ ಇದು. ಬನ್ನಿ, ಮಸಾಲೆ ಇವಾಗ ತಣ್ಣಗಾಗಿದೆ. ಇದೆಲ್ಲ ಹುರಿದಿದ್ದು, ಹಸಿದು ಹಾಕ್ಬಾರ್ದು, ಅದಕ್ಕೋಸ್ಕರ. ಇವಾಗ ಇದಕ್ಕೆ ನಾನು ಈ ಕಲ್ಲು ಒಂದು 2 ಲವಂಗ, ಒಂದು ಸ್ವಲ್ಪ ಚಕ್ಕೆ ಇಷ್ಟು ಹಾಕ್ಕೊಂಡಿದ್ದೀನಿ. 2 ಸ್ಪೂನ್ ಧನಿಯಾ ಪೌಡರ್, 1.5 ಸ್ಪೂನಷ್ಟು ಚಿಲ್ಲಿ ಪೌಡರ್, ಇದ್ರ ಜೊತೆಗೆ ನಾನು ತುರಿದಿಟ್ಟಿರೋಂಥ ತೆಂಗಿನಕಾಯಿ ಒಂದು ಅರ್ಧ ಬಟ್ಲಿದು, ಜಾಸ್ತಿ ಬೇಡ. ಇವಾಗ ಇದನ್ನು ನುಣ್ಣು ರುಬ್ಕೊಂಬರ್ತೀನಿ. ಇಷ್ಟು ನುಣ್ಣು ರುಬ್ಬಿದ್ದೀನಿ, ಇದು ರೆಡಿ ಆಯಿತು. ನೋಡಿ, ನೀವು ಅದೇ ಮಸಾಲೆ ಜಾರಿಗೆ, ಜಾರ್ ತೊಳೆದಿಲ್ಲ, ಅದೇ ಮಸಾಲೆ ಜಾರಿಗೆ 3 ಸ್ಪೂನಷ್ಟು ಕಡಲೆ ಹಾಕ್ತೀನಿ. ಜಾಸ್ತಿ ಕಡಲೆ ಹಾಕಲ್ಲ ನಾನು. ಅದ್ರ ಜೊತೆಗೆ ಚಿಕ್ಕದು 2 ತುಣುಸು ಇಲ್ಲ ಏನದು ಚಕ್ಕೆ, ಒಂದು ಏಲಕ್ಕಿ, ಒಂದು 10 ಹಸಿಮೆಣ್ಸಿನ್ಕಾಯಿ ಹಾಕ್ತೀನಿ. ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಒಂದು ಚಿಕ್ಕ ಕಪ್ಪಷ್ಟು ತೆಂಗಿನಕಾಯಿ. ಇಷ್ಟು ನಾವು ತರಿ ತರಿಯಾಗಿ ರುಬ್ಬೋಣ. ಇದ್ರ ಜೊತೆಗೆ ನಾನು ಇವಾಗ ಸ್ವಲ್ಪ ಉಪ್ಪು ಹಾಕ್ತೀನಿ. ಉಪ್ಪು ಹಾಗೆ ಸ್ವಲ್ಪ ಅರಿಶಿನ ಪೌಡರ್ ಹಾಕ್ತೀನಿ. ಎಲ್ಲ ಇವಾಗಲೇ ಹಾಕೋಬಿಡ್ತೀನಿ. ಸ್ವಲ್ಪ ಅರಿಶಿನ ಪೌಡರ್. ಇವಾಗ ಇದನ್ನ ತರಿ ತರಿಯಾಗಿ ರುಬ್ತೀನಿ ನಾನು. ಇಷ್ಟು ತರಿತರಿಯಾಗಿ ರುಬ್ಬಿದ್ದೀನಿ. ಇದಕ್ಕೆ ನಾನು ಇವಾಗ ಒಂದು 300 ಗ್ರಾಮಷ್ಟು ಕೈಮಾ ಚೆನ್ನಾಗಿ ತೊಳ್ಕೊಂಡು ನೀರೆಲ್ಲ ಸೋಸ್ಕೊಂಡಿದ್ದೀನಿ. ನಾನಿವತ್ತು ಇದ್ಕಿದ ಬೇಳೆ ಕೈಮಾ ಹಾಕಿ ಸಾರು ಮಾಡ್ತಾಯಿದ್ದೀನಿ, ಅದಕ್ಕೋಸ್ಕರ. ನೋಡಿ, ಚೆನ್ನಾಗಿ ನಾನು 1 ಅವರ್ ಇದನ್ನು ನೀರೆಲ್ಲ ನೋಡು, ಸ್ವಲ್ಪ ನೀರಿಲ್ಲ. ಇವಾಗ ಇದನ್ನು ಹಾಕ್ತೀನಿ ಮಿಕ್ಸಿಗೆ.
ಇದಿವಾಗ ತುಂಬ ನೈಸಾಗೆ ರುಬ್ಬಬೇಕು. ರುಬ್ಕೊಂಡು ಬರ್ತೀನಿ ಕೈಮಾ. ನೋಡಿ ಎಷ್ಟು ಈ ಥರ ನುಣ್ಣಗೆ ರುಬ್ಬಿಟ್ಟಿದ್ದೀನಿ ನಾನು. ಇವಾಗ ಇದನ್ನು ಒಂದು ತಟ್ಟೆಲಿ ಹಾಕ್ಕೊತೀನಿ. ನಾನು ಅದೇ ಬಾಣಲಿಗೆ, ಮಸಾಲೆ ಹುರಿದ ಬಾಣಲಿಗೆ ಇದ್ಕಿದ ಬೇಳೆ ಒಂದು ಕಪ್ಪು ಅಷ್ಟು ನಾನು ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಹಸಿದು ಹಾಕ್ಬಾರ್ದು, ಹಸಿದು ಹಾಕಿದ್ರೆ ಒಂಥರ ಹಸಿ ಸ್ಮೆಲ್ ಬರುತ್ತೆ ಅದಕ್ಕೆ. ಇವಾಗ ಇದಾಗಿದೆ. ಒಂದು ಕುಕ್ಕರ್ ಇಟ್ಟಿದ್ದೀನಿ. ಕುಕ್ಕರ್ ಬಿಸಿ ಆಗಿಲ್ಲ ಇದು. ಇದಕ್ಕೆ ಎಣ್ಣೆ ಹಾಕ್ತೀನಿ. ಅರ್ಧ ಈರುಳ್ಳಿ ಕಟ್ ಮಾಡೋದು. ಇದಕ್ಕೆ ಒಂದು 100 ಗ್ರಾಮ್ ಅಷ್ಟು ನಾನು ಮಟನ್ ಎತ್ತಿಟ್ಟಿದ್ದೀನಿ. ಈ ಮಟನ್ ಹಾಕ್ತಾಯಿದ್ದೀನಿ. ರುಬ್ಬಿ ಅಂತ ಮಸಾಲೆ ಹಾಕ್ತಾಯಿದ್ದೀನಿ. ಇವಾಗಲೇ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ. ಚೆನ್ನಾಗಿದು ಫ್ರೈ ಆಗಲಿ ಮಸಾಲೆ ಎಲ್ಲ. ಚೆನ್ನಾಗಿದು ಮಸಾಲೆ ಫ್ರೈ ಆಗಿದೆ ಇದು ನೋಡಿ. ಇವಾಗ ಇದಕ್ಕೆ ನಾನು ನೀರು ಹಾಕ್ತೀನಿ. ಇದೇ ಮಸಾಲೆ ರುಬ್ಬಿದ ನೀರು ನೋಡಿ, ನೀರು ಹಾಕಿದ್ದೀನಿ. ಇವಾಗ ಉಪ್ಪು ಖಾರ ಎಲ್ಲ ಚೆಕ್ ಮಾಡ್ಕೊಳ್ಳೋಣ ಇವಾಗಲೇನ. ನೋಡಿ ಚೆನ್ನಾಗಿ ಇದು ಕುದೀತಾ ಇದೆ ಇದು ನೋಡ್ದಲ್ಲ, ಈ ಥರ ಕುದೀತಾ ಇದೆ. ಇದಕ್ಕೆ ನಾನು ಇವಾಗ ಕೈಮಾ ಉಂಡೆ ಮಾಡಿರೋದು ಹಾಕ್ತೀನಿ. ನೋಡಿ ಎಷ್ಟು ಉಂಡೆ ಆಗಿದೆ ಅಂತ. ಉಂಡೆ ಇದು ನೋಡಿ ಈ ಥರ ಮಾಡ್ಬೇಕು ನೈಸ್ಗೆ, ಇಲ್ಲಾಂದರೆ ಉಂಡೆ ಒಡೆದೋಗ್ಬಿಡುತ್ತೆ. ಹಾಕಿದ್ದೀನಿ. ಕೈಮಾಗೆ ಯಾವತ್ತೂ ಟೊಮೊಟೊ ರುಬ್ಬಾರ್ದು. ಟೊಮೊಟೊ ರುಬ್ಬ ಹಾಕಿದ್ರೆ ಕೈಮಾ ಒಡೆದೋಗುತ್ತೆ. ಅದಕ್ಕೇನೆ ಸಪ್ರೇಟು ಮಸಾಲೆ ಸಪ್ರೇಟು, ಕೈಮಾಗೆ ಸಪ್ರೇಟ್ ಮಾಡಿರೋದು. ಒಂದು ಸಲ ಈ ಥರ ನೀವು ಮಾಡಿ ನೋಡಿ ಎಷ್ಟು ಚೆನ್ನಾಗಿರುತ್ತೆ ಅಂತ. ಇದು ಒಂದು ಎರಡು ಕುದಿ ಕುದ್ರೆ ನಾನು ಇಟ್ಕಿದ ಬೇಳೆ ಫ್ರೈ ಮಾಡಿರೋದು ಹಾಕ್ತೀನಿ. ಹಸಿ ಇಟ್ಕಿದ ಬೇಳೆ ಹಾಕ್ಲೇಬಾರ್ದು, ಅದು ಹಸಿ ಸ್ಮೆಲ್. ನೋಡಿ ಇವಾಗ ಇದು ಚೆನ್ನಾಗಿ ಕುದೀತಾ ಇದೆ ನೋಡಿ, ಈ ಥರ ಆಗಿದೆ ಉಂಡೆ. ನೋಡಿ ಒಂದು ಉಂಡೆನೂ ಇದು ಒಡೆದಿಲ್ಲ. ನಾನು ಎಣ್ಣೆ ಸ್ವಲ್ಪ ಕಮ್ಮಿನೇ ಹಾಕಿ ನೋಡಿದ್ರಲ್ಲ. ಇವಾಗ ಇದಕ್ಕೆ ನಾನು ಇಟ್ಕಿದ ಬೇಳೆ ಹಾಕ್ತೀನಿ ಫ್ರೈ ಮಾಡಿರೋದು. ನೋಡ್ರಲ್ಲ, ಹಸಿದು ಹಾಕ್ಲೇಬಾರ್ದು ಯಾವತ್ತೂ ಇಟ್ಕಿದ ಬೇಳೆ. ಈಗಿದ್ದು ನಾನು ಕ್ಲೋಸ್ ಮಾಡ್ತೀನಿ. ಒಂದು ವಿಸಿಲ್ ಬರುತ್ತೆ ಅನ್ನುವಾಗ, ಒಂದು ವಿಸಿಲ್ ಬರ್ತಾ ಇದೆ ನನಗೆ ಆಫ್ ಮಾಡ್ಬೇಡ. ಫುಲ್ ವಿಸಿಲ್ ಬಂದುಬಿಟ್ರೆ ಬೇಳೆ ಎಲ್ಲ ಬೆಂದೋಗ್ಬಿಡ್ತವೆ. ಅದಕ್ಕೆ ನೋಡಿ ಈಗ ಆಫ್ ಮಾಡಿದ್ದೀನಿ. ಇವಾಗ ಈಗೆಲ್ಲ ರೆಡಿಯಾಗಿದೆ. ಒಂದು ಹಾಫ್ ಆನ್ ಅವರು ಈ ಸ್ಟೀಮೆಲ್ಲ ಹೋದ್ಮೇಲೆ ನಾನು ಓಪನ್ ಮಾಡ್ತೀನಿ. ಏನಕ್ಕಪ್ಪ ಇವತ್ತು ಇಕ್ಕಿದ ಬೇಳೆ ಕೈಮಾ ಮಾಡಿದ್ರೆ, ಕಾರ್ತಿಕ್ ಸೋಮವಾರ 1 ಮಂತ್ ನಾವಿನ್ನು ಚಿಕನ್ ಮಟನ್ ತಿನ್ನಲ್ಲ. ಅದಕ್ಕೆ ಇವಾಗ ಮಾಡಿದೆ, ಇವತ್ತು ನಾಳೆ ತಿಂದು ಖಾಲಿ ಮಾಡ್ತೀವಿ. ಎಷ್ಟು ಚೆನ್ನಾಗಿರುತ್ತೆ ಅಕ್ಕಿ ರೊಟ್ಟಿಗೆ, ಪೂರಿಗೆ, ಮತ್ತು ಚಪಾತಿಗೆ, ಅನ್ನ, ಗೀ ರೈಸ್ ಎಲ್ಲ ತಿನ್ಬೋದು. ಇದು ಸಾರಲ್ಲಿ ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ನೀವು ಟ್ರೈ ಮಾಡಿ. ಇದೆಲ್ಲ ಆದಮೇಲೆ ನಾನು ತೋರಿಸ್ತೀನಿ. ಇವಾಗ ಇದಾಗಿದೆ, ಓಪನ್ ಮಾಡೋಣ. ನಿಧಾನಕ್ಕೆ ತಿರುಗಿಸ್ಬೇಕು.
ನೋಡಿ ಬೇಳೆ ಹೆಂಗೆ ಕಾಣುತ್ತೆ ಅಂತ, ಈ ಥರ ಇರಬೇಕು ಬೇಳೆ. ಇವಾಗ ಇದು ರೆಡಿಯಾಗಿದೆ. ಮುದ್ದೆ ನೋಡಿ, ಬಿಸಿ ಬಿಸಿ ಮುದ್ದೆ, ಒಂದೆರಡು ಈರುಳ್ಳಿ. ಇವಾಗ ಉಂಡೆ ಎಲ್ಲೂ ಒಂದು ಉಂಡೆ ಹೊಡೆದಿಲ್ಲ, ಆ ಥರ ಅಷ್ಟು ಚೆನ್ನಾಗಿದೆ. ನಾವು ಟೊಮೊಟೊ ಹಾಕ್ಬಾರ್ದು, ಅದಕ್ಕೋಸ್ಕರ. ಕೈಮಾ ಸಾರು, ಇದ್ಕಿದ ಬೇಳೆ ಕೈಮಾ ಸಾರು, ಮುದ್ದೆ. ನೋಡಿದ್ರಲ್ಲ, ಕೈಮಾ ಸಾರು, ಇದ್ಕಿದ ಬೇಳೆ ಕೈಮಾ ಉಂಡೆ, ಜೊತೆಗೆ ಮುದ್ದೆ, ಒಂದೆರಡು ಈರುಳ್ಳಿ. ಅನ್ನ ಬೇಕಾದ್ರೆ ಇಟ್ಕೊಂಡು ತಿನ್ಬೋದು. ಅನ್ನ ನಮ್ಮ ಮನೇಲಿ ಅನ್ನ ಯಾರೋ ಜಾಸ್ತಿ ತಿನ್ನೋಕೆ ಹೋಗಲ್ಲ. ಇವಾಗ ಇದು ತಿಂದ್ಬಿಟ್ಟು ಮುಗೀತು. ಎಷ್ಟು ಕಲರ್ಫುಲ್ ಆಗಿದೆ ನೋಡಿ. ಕೈಮಾಗೆ ಯಾವತ್ತೇ ಆಗಲಿ ಟೊಮೊಟೊ ಹಾಕ್ಬಾರ್ದು, ಕಡಲೆ ಜಾಸ್ತಿ ಹಾಕ್ಬಾರ್ದು. ಅದು ಇಲ್ಲ ಅಂದರೆ ತುಂಬ ಚೆನ್ನಾಗಿ ಬರೋದಿಲ್ಲ ಅಂದರೆ. ಒಂದು ಸಲ ಟ್ರೈ ಮಾಡಿ ಮನೇಲಿ, ಚೆನ್ನಾಗಿದೆ ಕಮೆಂಟ್ಸ್ ಹಾಕಿ. Okay, bye.